Chintamani taluk Kaivara ಕ್ರಾಸ್ನಲ್ಲಿನ ಶ್ರೀ ಭೈರವೇಶ್ವರ ಸಿಬಿಎಸ್ಇ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಚಿಂತಾಮಣಿ ತಾಲೂಕು ಕೈವಾರ ಕ್ರಾಸ್ನಲ್ಲಿನ ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷ ಸುಬ್ಬಾರೆಡ್ಡಿ ಹಾಗೂ ಎಲ್ಲ ನಿರ್ದೇಶಕರು ಪಾಲ್ಗೊಂಡು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಲಾಡಳಿತ ಮಂಡಳಿಯ ಅಧ್ಯಕ್ಷ ಸುಬ್ಬಾರೆಡ್ಡಿ ಮಾತನಾಡಿ, ಗ್ರಾಮಾಂತರ ಪ್ರದೇಶದಲ್ಲಿನ ಬಡ ವಿದ್ಯಾರ್ಥಿಗಳಿಗೆ ಭೈರವೇಶ್ವರ ವಿದ್ಯಾಸಂಸ್ಥೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುವುದರ ಮೂಲಕ ವಿದ್ಯಾರ್ಥಿಗಳ ಬಾಳಿನಲ್ಲಿ ಬೆಳಕಾಗಿದೆ. ನಮ್ಮ ಶಾಲೆಯಲ್ಲಿ ನುರಿತ ಶಿಕ್ಷಕರಿಂದ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತಿದ್ದು, ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಪಡೆಯುವುದರ ಜೊತೆಗೆ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಕ್ರೀಡಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದು ಶಾಲೆಗೆ ಕೀರ್ತಿ ತರುತ್ತಿರುವುದು ಶ್ಲಾಘನೀಯವಾಗಿದೆ. ವಿದ್ಯಾರ್ಥಿಗಳು ಬರೀ ವಿದ್ಯಾಭ್ಯಾಸಕ್ಕೆ ಮಾತ್ರ ಸೀಮಿತವಾಗದೆ ವಿದ್ಯಾಭ್ಯಾಸದೊಂದಿಗೆ ಪಠ್ಯೇತರ ವಿಷಯಗಳಲ್ಲೂ ಹೆಚ್ಚಾಗಿ ಪಾಲ್ಗೊಳ್ಳುವುದರಿಂದ ವಿದ್ಯಾರ್ಜನೆಗೆ ಉತ್ತಮ ಸಹಕಾರಿಯಾಗಲಿದ್ದು, ಪ್ರತಿಯೊಬ್ಬ ವಿದ್ಯಾರ್ಥಿಯು ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಪಾಲ್ಗೊಳ್ಳಬೇಕೆಂದರು. ಇನ್ನು ಶಾಲಾ ಮಕ್ಕಳಿಂದ ಮೂಡಿಬಂದ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದವು.
Who is ready to deliver inspirational words.
ಈ ಸಂದರ್ಭದಲ್ಲಿ ಶಾಲಾಡಳಿತ ಮಂಡಳಿಯ ಉಪಾಧ್ಯಕ್ಷ ಅರವಿಂದ, ಕಾರ್ಯದರ್ಶಿ ನಂಜುಂಡಪ್ಪ, ಖಜಾಂಚಿ ಚೆನ್ನಕೇಶವ, ನಿರ್ದೇಶಕರಾದ ಶಾಂತ, ವೆಂಕಟರೆಡ್ಡಿ, ನಂಜುಂಡಗೌಡ, ಪ್ರಾಂಶುಪಾಲ ರಜನಿ ವೆಂಕಟೇಶ್ ಸೇರಿದಂತೆ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಹಾಗೂ ಪೋಷಕರು, ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.
Thank you so much, my dear anchors.
ಇವತ್ತು ದಿವಸ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ವಾರ್ಷಿಕೋತ್ಸವವನ್ನು ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಆತ್ಮೀಯ ಪೋಷಕರು ಕೂಡ ಬಂದಿದ್ದರು. ನಿಜವಾಗ್ಲೂ ಈ ಶಾಲೆ ಬೆಳೆದು ಬಂದ ರೀತಿ, ಯಾವ ದಾರಿಯಲ್ಲಿ ಬಂತು ಅನ್ನೋದನ್ನ ಶಿಕ್ಷಕರಿಗೆ ಮುಂಚೆ ಎಲ್ಲ ಓದಿದ್ದಾರೆ. ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಪ್ರಾರಂಭವಾದ ಶಾಲೆ ಇಪ್ಪತ್ತೈದು ವರ್ಷಗಳು ಪೂರ್ತಿ ಮಾಡಿಕೊಂಡಿದೆ.
ಈ ಇಪ್ಪತ್ತೈದು ವರ್ಷಗಳಲ್ಲಿ ಈ ಶಾಲೆಯಿಂದ ಹಲವಾರು ಮಕ್ಕಳು ಇಲ್ಲಿ ಓದಿ ಒಳ್ಳೆ ಒಳ್ಳೆ ಉದ್ಯೋಗಗಳನ್ನು ಅಲಂಕರಿಸಿ ಇವತ್ತು ಅವರ ಜೀವನದ ಗುಣಮಟ್ಟವನ್ನ ಅಲಂಕರಿಸಿ ಚೆನ್ನಾಗಿ ಜೀವನ ನಡೆಸ್ತಕ್ಕಂಥದ್ದು ಒಂದು ಉದಾಹರಣೆ. ಇಲ್ಲಿ ನಾನು ಯಾವತ್ತೂ ಹೇಳ್ತಾನೆ ಇದ್ದೇನೆ, ಇಪ್ಪತ್ತೈದು ಜನ ಮಕ್ಕಳು ತೊಂಬತ್ತೇಳು ತೊಂಬತ್ತೆಂಟರಲ್ಲಿ L K G U K G start ಮಾಡಿ ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಜೊತೆ ಒಡನಾಟ ಇಟ್ಕೊಂಡು ನಮ್ಮ ಮೇಲೆ ನಂಬಿಕೆ ಇಟ್ಟು ತಮ್ಮ ತಮ್ಮ ಮಕ್ಕಳನ್ನ ಇವತ್ತು ಇಲ್ಲಿ ವಿದ್ಯಾಭ್ಯಾಸ ಕೊಡಿಸಿದ್ರ. ನಿಜವಾಗ್ಲೂ ನಾನು ಈ ಒಂದು ವೇದಿಕೆಯಲ್ಲಿ ಹೇಳ್ತೀನಿ, ನಮ್ಮ ಪ್ರಯತ್ನ ಸಾಧಾರಣವಾಗಿ ಯಾವುದೇ ಒಂದು ವಿಚಾರನ ನಾವು ಅದನ್ನ ಹಾಗೆ ಬಿಡುವಂಥವರಲ್ಲ. ಕೊಟ್ಟ ಮಾತನ್ನ ನಡ್ಕೊಂಡಿದ್ದೀವಿ. ಮುಂದೆನೂ ಅಷ್ಟೇ, ಪ್ರತಿಯೊಂದು ಮಕ್ಕಳಿಗೆ ಯಾವ ಥರ ಎಜುಕೇಶನ್ ಕೊಡಬೇಕು, ಭವಿಷ್ಯತ್ತಲ್ಲಿ ಅವ್ರು ಯಾವ ಥರ ಬೆಳಿಬೇಕು, ಅದಕ್ಕೆ ಯಾವ ರೀತಿ ಅವ್ರಿಗೆ ಒದಗಿಸ್ಕೊಡ್ಬೇಕು ಅನ್ನೋದನ್ನ ಚಿಂತನೆ ಮಾಡ್ತೀವಿ ನಾವು. ಮುಂಚೆ ಇಲ್ಲಿ ಸ್ಟೇಟ್ ಸಿಲೆಬಸ್ ಅಲ್ಲಿ ಶಾಲೆ ರನ್ ಆಯಿತು. ತದನಂತರ ಬೆಳೀತಾ ಬೆಳೀತಾ ಯಾವುದೇ ಒಂದು ಫಲಿತಾಂಶ ತಗೊಂಡ್ರು ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಮೊದಲನೇ ಸ್ಥಾನದಲ್ಲಿ ಬರೋ ಥರ ನಾವು ಅದನ್ನು ಕಾಪಾಡ್ಕೊಂಡು ಬಂದಿದ್ದೀವಿ. ಕ್ವಾಲಿಟಿ ಎಜುಕೇಶನ್ ಅಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡಬೇಕಂತೇಳಿ ಗುಣಮಟ್ಟ ಹೊಂದಿರತಕ್ಕಂಥ ಶಿಕ್ಷಕನೇ ತಗೊಂಡು ನಾವಿಲ್ಲಿ ಎಜುಕೇಶನ್ ಕೊಡಿಸಿದ್ದೀವಿ. ಆ ನಿಟ್ಟಿನಲ್ಲಿ ಸುಮಾರು ವರ್ಷಗಳು ನಾವು ಸುಮಾರು ಹದಿನೇಳು ಹದಿನೆಂಟು ವರ್ಷ ನಾವು ಸಿ ಬಿ ಎಸ್ ಸಿ ಇರಲಿಲ್ಲ. ಆಗ ಸ್ಟೇಟ್ ಸಿಲೆಬಸ್ ಅಲ್ಲಿ ನಾವು ನಡೆಸ್ಕೊಂಡ್ಬಂದ್ವಿ. ಆಮೇಲೆ ಕಾಲಕ್ರಮೇಣ ಬದಲಾದ ಒಂದು ಕೆಲವೊಂದು ಬೇರೆ ಬೇರೆ ಕಡೆ ಎಲ್ಲ ಸಿ ಬಿ ಎಸ್ ಸಿ ಆಗಿದೆ, ಸಿ ಬಿ ಎಸ್ ಸಿ ಬೇಕು ಅಂತ ಒತ್ತಡ ಬಂದಾಗ ನಾವು ಅದಕ್ಕೆ ಸಿ ಬಿ ಎಸ್ ಸಿ ಮಾಡೋಣ ಅಂತ ಬಂದಾಗ ಸಿ ಬಿ ಎಸ್ ಸಿ ತಗೊಂಡ್ವಿ. ಸಿ ಬಿ ಎಸ್ ಸಿ ಬಂದು ಬಂದ್ರು ಕೂಡ ಈಗ ನಾವು ಅದರಲ್ಲಿ ಕೂಡ ಫಲಿತಾಂಶದಲ್ಲಿ ಏರ್ಪೇರು ಏನಿಲ್ಲ, ಒಳ್ಳೆ ನೂರಕ್ಕೆ ನೂರು ಪರ್ಸೆಂಟ್ ತೆಗಿಬೇಕಂತ ಹೇಳಿ ಇವತ್ತು ಬೇರೆ ಬೇರೆ ಕಡೆಯಿಂದ ಶಿಕ್ಷಕರು ತಗೊಬಂದು ಹೈದರಾಬಾದ್, ಕೇರಳ, ಮುಂಬೈ ಎಲ್ಲ ಕಡೆಯಿಂದಲೂ ನಾವು ಆಚೆ ಕಡೆಯಿಂದ ಕೂಡ ತಗೊಬಂದು ಕ್ವಾಲಿಟಿ ಗುಣಮಟ್ಟದ ಶಿಕ್ಷಣವನ್ನು ಕೊಡೋದ್ರಲ್ಲಿ ಹಿಂದೆ ಬಿದ್ದಿಲ್ಲ. ನಮ್ಮ ಮಕ್ಕಳಿಗೆ ಏನೆಲ್ಲ ಕೊಡಬೇಕು ಈ ಶಾಲೆಯಲ್ಲಿ, ಇವತ್ತು ಬರೀ ಪಾಠದ ಜೊತೆಗೆ ಪಾಠನೇ ಅಲ್ಲ, ಅದ್ರ ಜೊತೆಗೆ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ಆಗ್ಬೋದು, ಪ್ರತಿಯೊಂದು ಕಾರ್ಯಕ್ರಮ ಕೂಡ ನಾವಿಲ್ಲಿ ನಿರೂಪಿಸಿದ್ದೀವಿ. ಯಾವುದೇನು ಕಡಿಮೆ ಇಲ್ಲ. ಇವತ್ತು ಬೆಂಗಳೂರು ಸಿಟಿಯಲ್ಲಿ ಓದಿಸಂತ ಮಕ್ಕಳಿಗೆ ಯಾವ ಒಂದು ಅನುಕೂಲ ಸಿಗ್ತದೆ ಅಷ್ಟು ಅನುಕೂಲನ ನಾವಿಲ್ಲಿ ಕಲಿಸ್ಕೊಟ್ಟಿದ್ದೀವಿ. ನಿಜವಾಗ್ಲೂ ಇವತ್ತು ತಮ್ಮ ಜೊತೆ ತಾವೆಲ್ಲ ಸಹಕರಿಸ್ಕೊಂಡು ಇಷ್ಟೊಂದು ಬೆಳೆಸೋದಕ್ಕೆ ಮೂಲ ಕಾರಣ ಪೋಷಕರು. ಪೋಷಕರು ಯಾವುದೇ ಒಂದು ವಿಚಾರ ಇರ್ಬೋದು, ಮಕ್ಕಳ ಒಂದು ಕಲಿಕೆಯಲ್ಲಾಗ್ಬೋದು, ಅವ್ರ ಕಲಿಕೆಯಲ್ಲಿ ಯಾವುದಾದ್ರೂ ಕಂಪ್ಲೇಂಟ್ ಇದ್ರು ಅಷ್ಟೇ ನೀವು ಮುಕ್ತವಾಗಿ ಬರ್ಬೋದು. ಶಿಕ್ಷಣಕ್ಕೆ ಚರ್ಚೆ ಮಾಡಿ ಆ ಮಗುವನ್ನು ವಿದ್ಯಾಭ್ಯಾಸ ಮುಂದುವರಿಸಲಿಕ್ಕೆ ತಾವು ಕೂಡ ಸಹಕರಿಸ ಕೊಡಬೇಕು. ಇಲ್ಲಿರ್ತಕ್ಕಂಥ ನಮ್ಮ ಆಡಳಿತ ಮಂಡಳಿ ಅಷ್ಟೇ, ನಾವು ಯಾವುದೇ ಒಂದು ವಿಚಾರ ಇಲ್ಲಿ ತಗೋಬೇಕಾದ್ರೂ ಮುಕ್ತವಾಗಿ ಚರ್ಚೆ ಮಾಡಿ ಮಕ್ಕಳ ಭವಿಷ್ಯಕ್ಕೆ ಯಾವುದೇ ಒಂದು ಸ್ಟೆಪ್ ತಗೋಬೇಕಾದ್ರೂ ನಾವು ತಗೊಳ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು number one English medium school ಅಂದ್ರೆ ನಾವು ನಿಮ್ಗೆ ಕಡಿಮೆ ಇಲ್ಲ. ಅದೇ ರೀತಿ ಇವತ್ತು ನಿನ್ನೆ ಕೂಡ ಫಂಕ್ಷನ್ ಹೇಳಿದೆ ನಾನು, ಸ್ಪೋರ್ಟ್ಸ್ ಅಲ್ಲಿ ಆಗ್ಬೋದು, ಸಂಗೀತ ಆಗ್ಬೋದು, ಕರಾಟೆ ಆಗ್ಬೋದು, ಎಲ್ಲ ಇದರಲ್ಲಿ ಇವತ್ತು ಪ್ರಶಸ್ತಿಗಳು ಇವತ್ತು ತಗೊಂಡ್ಬಂದು ಕೊಡ್ತಾ ಇದ್ದಾರೆ ನಮ್ಮ ಮಕ್ಕಳು. ನಿಜವಾಗ್ಲೂ ನನಗೆ ತುಂಬಾ ಸಂತೋಷ ಆಗ್ತದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲೇ ಅಲ್ಲ, ಬೇರೆ ಬೇರೆ ಕಡೆ ಕೂಡ ಇವತ್ತು ಭೈರವೇಶ್ವರ ವಿದ್ಯಾಸಂಸ್ಥೆ ಕೈವಾರ ಕ್ಲಾಸಲ್ಲಿ ಇದೆ ಅನ್ನೋದನ್ನ ನೀವು ನಿರೂಪಣೆ ಮಾಡಿದರೆ ನಿಜವಾಗ್ಲೂ ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ನಿಮ್ಗೆಲ್ಲರೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಪೋಷಕರು ಅಷ್ಟೇ, ತಾವು ಯಾವುದೇ ಒಂದು ಇವತ್ತು ರೂರಲ್ ಅಲ್ಲಿ ನಾವು ನಡೆಸ್ತಾ ಇರೋದು, ಒಂದು ಗ್ರಾಮೀಣ ಮಟ್ಟದಲ್ಲಿ ಇವತ್ತು ಒಂದು ಶಾಲೆ ರನ್ ಮಾಡಬೇಕಾದ್ರೆ ತುಂಬಾ ಕಷ್ಟ ಇದೆ. ಇವತ್ತು ರೀಸನಬಲ್ ಆಗಿ ನಾವು ತಗೊಳ್ತಕ್ಕಂಥ ಫೀಸ್ ಅಷ್ಟೇ, ಬೇರೆ ಬೇರೆ ಕಡೆ ಎಲ್ಲ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ತಗೊಳ್ತಾರೆ. ನಾವು ನಿಮ್ಗೆ ಅನುಗುಣವಾಗಿ ಆಗಿರ್ತಕ್ಕಂಥ ಫೀಸನ್ನ ಏನಿಲ್ಲಿ ನಾವು ಸ್ಯಾಲರಿಗಳಿಗೆ ಮೇಂಟೆನೆನ್ಸ್ ಏನಿದೆ ಅಷ್ಟೇ ಬಿಟ್ಟು ನಿಮ್ಮ ಹತ್ರ ನಾವು ವಿಶೇಷವಾಗಿ ಏನು ಹಣವನ್ನು ತಗೊಳ್ತಾ ಇಲ್ಲ. ಇವತ್ತು ಫೀಸುಗಳು ಅಷ್ಟೇ, ಕೆಲವರು ಇನ್ ಟೈಮ್ ನೀವು ಕಟ್ಕೊಂಡು ಹೋದ್ರೆ ನಾವು ಸ್ಯಾಲರಿ ಮಾಡಕ್ಕೆ ಅನುಕೂಲ ಆಗ್ತದೆ. ಕೆಲವು ಪೋಷಕರು ಸ್ವಲ್ಪ ಫೋನ್ ಮಾಡಿಸ್ಕೊಂಡ್ರೆ ಬೇಜಾರು ಮಾಡ್ಕೋತಾರೆ. ದಯವಿಟ್ಟು ಅದು ಯಾರು ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಮಕ್ಕಳಿಗಾಗಿ ನಾವು ಶ್ರಮಿಸ್ತಾ ಇದ್ದೀವಿ. ಯಾವುದೋ ಒಂದು ತಡ ಆದ್ರೂ ಒಂದು ಹಿಂದೆ ಮುಂದೆ ಕಟ್ಕೊಂಡು ನಮ್ಮ ಜೊತೆ ನೀವು ಸಾಗಬೇಕು. ನಿಮ್ಮ ಮಕ್ಕಳ ಭವಿಷ್ಯತ್ತನ್ನ ನಾವು ನೀವೆಲ್ಲ ಸೇರಿ ಕಟ್ಟೋಣ. ಭವಿಷ್ಯತ್ತಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತೀವಿ ಅಂತೇಳಿ ಈ ಸಭೆ ಮೂಲಕ ತಮ್ಗೆ ಹೇಳ್ತಾ, ಈ ಒಂದು ಸಭೆಯಲ್ಲಿ ತಮ್ಮ ಜೊತೆ ಇವಾಗ ಕಡೆ ಇವತ್ತು ಸ್ಕೂಲ್ ಮಕ್ಕಳು ಆಡುವ ಆಟದಲ್ಲಿ ಫುಲ್ ಝೂಮಲ್ಲಿ ಇದ್ದಾರೆ, ಕೇಳಿಸ್ಕೊಂಡ ಮಕ್ಕಳು ಇಲ್ಲ ಅಂತ ಕಾಣ್ತದೆ. ನಿಜವಾಗ್ಲೂ ಇವತ್ತು ಮಕ್ಕಳು ತುಂಬಾ ಖುಷಿಯಲ್ಲಿ, ಯಾಕಂದ್ರೆ ಎರಡು ವರ್ಷದಿಂದ ಕೊರೋನಾದಿಂದ ನಾವು ಸ್ಕೂಲ್ ಮಾಡಕ್ ಆಗ್ಲಿಲ್ಲ. ಇವತ್ತು ಡಿ ಜೆ ಎಲ್ಲ ಇಟ್ಟಿದ್ದು ಜೋರಾಗಿ ಕುಣಿಯೋದಕ್ಕೆ ಅವರು ಚೆನ್ನಾಗಿ ಎಂಜಾಯ್ ಮಾಡಿ ಇವತ್ತು ಮುಂದಿನ ದಿನಗಳಲ್ಲಿ ಅಷ್ಟೇ ಶಾಲೆಯನ್ನ ಇನ್ನ ಉತ್ತುಂಗ ತಗೊಳಕಲ್ಲ, ನೀವು ನಾವು ಎಲ್ಲ ಸಹಕರಿಸೋಣ ಅಂತೇಳಿ ನಿಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.